ಶ್ರೀ ಗುರು ಬಸವಲಿಂಗಾಯ ನಮಃ. ಜಗತ್ತಿನಲ್ಲಿ ಲಿಂಗಾಂಗ ಸಾಮರಸ್ಯದ ಮೂಲ ಘನ ಸಂಪಾದನೆಯನ್ನು ಮಾಡುವಂತಹ ಮೂಲ ತತ್ವಜ್ಞಾನವನ್ನು ಕೊಟ್ಟು ಸರ್ವರ ಹೃದಯದಲ್ಲಿ ಮಹಾಮಂತ್ರವಾಗಿ ಬೆಳಗುತ್ತಿರುವ ಮಹಾಗುರು ಬಸವ ತಂದೆಯವರನ್ನ ಭಕ್ತಿಯಿಂದ ಧ್ಯಾನಿಸುತ್ತಾ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂಬ ನುಡಿಗೆ ತಕ್ಕಂತೆ ಆ ದೇವರೇ ಆಗಿ ನಿಲ್ಲುವಂತಹ ಲಿಂಗಾಂಗ ಸಾಮರಸ್ಯದ ನಿಲುವಿಗೇರಿ ನಿಂತಹ ಅಕ್ಕ ಮಹಾದೇವಿ ತಾಯಿಯವರ ದಿವ್ಯ ಶ್ರೀಚರಣಗಳನ್ನು ನೆನೆದು, ಗುರು ತೋರಿದ ಪಥದಲ್ಲಿ ಸಾಗಿ ಬಯಲೊಳಗೆ ಬಯಲಾಗಿರುವ ಸರ್ವಶರಣನ್ನು ನೆನೆಯುತ್ತಾ, ಅಕ್ಕ ಮಹಾದೇವಿ ತಾಯಿಯವರ ಮೂರ್ತಿಯ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸರ್ವ ಪೂಜ್ಯರಿಗೂ, ಇದಕ್ಕೆ ಪರೋಕ್ಷವಾಗಿ ನೆರವಾಗಿರುವ ಸರ್ವರಿಗೂ, ಇಲ್ಲಿ ನೆರೆದಿರುವಂತಹ ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ನಾವು ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯ ಬದುಕಿನ ಒಂದು ಹಿನ್ನೆಲೆಯನ್ನ ನೋಡ್ತಾ ಇದ್ದೀವಿ. ಆದ್ರೆ ಯಾವ ಯೋಗವನ್ನ ಮಾಡಿ ಅವರು ಈ ಎತ್ತರಕ್ಕೆ ಏರಿದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಅದು ಕುಂದಾಗಿದೆ. ಅಕ್ಕ ಮಹಾದೇವಿ ತಾಯಿಯವರು ಯಾವ ರೀತಿ ನಾವು ನಮ್ಮ ಜ್ಞಾನವನ್ನ ವೃದ್ಧಿಗೊಳಿಸ್ಕೊಳ್ತೀವಿ, ಯಾವ ಜ್ಞಾನದ ಸಂಪಾದನೆಯನ್ನ ಮಾಡ್ತೀವಿ, ಅದರಿಂದ ಮಾತ್ರ ಆ ಜ್ಞಾನದ ಕಡೆಗೆ, ಗುರಿ ಕಡೆಗೆ ನಾವು ಹೋಗ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಒಂದೇ ಒಂದು ಸ್ವರವಚನ. ಅವರು 28 ಸ್ವರವಚನಗಳಿದಾವೆ. ಯೋಗಾಂಗ ತ್ರಿವಿಧಿ 28 ಸ್ವರವಚನ, 434 ವಚನಗಳು. ಇವನ್ನೆಲ್ಲ ಸಮಗ್ರವಾಗಿ ನಾವು ಅಧ್ಯಯನ ಮಾಡ್ತಾ ಹೋದ್ರೆ ಇಡೀ ಶರಣ ಸಂಕುಲಕ್ಕೆ ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ನಾವು ಲಿಂಗಾಂಗ ಸಾಮರಸ್ಯದ ಆ ಸಾಧನೆಯ ಪಥದಲ್ಲಿ ಸಾಗ್ಬೇಕು ಅನ್ನೋದಕ್ಕೆ ಎಲ್ಲ ಮಾರ್ಗದರ್ಶನವನ್ನು ಅವ್ರು ಕೊಡ್ತಾ ಇದ್ದಾರೆ. ಅಂತಹ ಮಾರ್ಗದರ್ಶನ ಪಡಿಬೇಕು ಅಂದ್ರೆ ನಾವು ನಿತ್ಯ ಅನುಭವ ಚಿಂತನದಲ್ಲಿ ನಮ್ಮನ್ನು ನಾವು ತೊಡಸ್ಕೋಬೇಕು. ವಚನಗಳ ಪಠಣ, ಅನುಭವ ಚಿಂತನ ಮತ್ತೆ ಸಾಧನೆಯ ಕ್ರಿಯಾತ್ಮಕವಾದಂತಹ ಮಾರ್ಗ ನಾವು ಹಿಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಅಕ್ಕಮಹಾದೇವಿ ಅವರು ಒಂದು ವಚನ ಆಡ್ತಾರೆ, ಸ್ವರವಚನ. ಅದು ನೀವು ಹೋದ್ಸಲ ಆಡಿದೀನಿ, ಆದ್ರೆ ಅದನ್ನೇ ಆಡಿ ಅದ್ರ ಜ್ಞಾನ ನಮಗಿದ್ರೆ ಮಾತ್ರ ಲಿಂಗಾಂಗ ಸಾಮರಸ್ಯ ಸಾಧ್ಯ ಅನ್ನೋದ್ರನ್ನ ಅವ್ರ ಅಕ್ಕಮಹಾದೇವಿ ಅವರು ಎಷ್ಟು ಚಂದಾಗಿ ಹೇಳ್ತಾರೆ. ಲಿಂಗದಾದಿ ಮಧ್ಯದಲ್ಲಿ ಇಂಗಿತವ ಹರಿದಗಲ್ಲದೆ ಅಂಗದಲ್ಲಿ ಲಿಂಗದಂಗ ಸಂಗವಾಗದು. ಲಿಂಗಧಾದಿ ಮಧ್ಯದಲ್ಲಿ ಇಂಗಿತವ ಹರಿದಗಲ್ಲದೆ ಅಂಗದಲ್ಲಿ ಲಿಂಗದಂಗ ಸಂಗವಾಗದು. ಜೀವಧಾದಿ ಬಿಂದುವನ್ನು ತೀವಿ ಊರ್ಧ್ವ ಮುಖವ ಮಾಡಿ ಓವಿದಕ್ಷರದಲ್ಲಿ ನಿಂದು ಬಿಡದೆ ಅನುದಿನ ಕಾಮವೈರಿಯಾದ ಶಿವನ ಭಾವದಲ್ಲಿ ಬೆರೆಯಬಲ್ಲ ಸಾವಧಾನಿಗಲ್ಲದೆ ಲಿಂಗ ಸಾಧ್ಯವಾಗದು, ಸಾವಧಾನಿಗಲ್ಲದೆ ಲಿಂಗ ಸಾಧ್ಯವಾಗದು. ಹಲವು ದರ್ಶನದೊಳಗೆ ಹೊಕ್ಕು ಒಲವ ನುಡಿವ ಆತ್ಮನಿರ್ಪ ನೆಲೆಯ ನರಿದು ಮನವ ಮರುತ ಒಂದುಗೂಡಿಸಿ ಉರಿವನಾದ ವೇದಗತಿಗೆ ತೊಲಗಲೊಪ್ಪಿತನು ಗುಣಗಳ ಗೆಲಿದ ಮಹಿಮಗಲ್ಲದೆ ಲಿಂಗ ಸಾಧ್ಯವಾಗದು, ಗೆಲಿದ ಮಹಿಮಗಲ್ಲದೆ ಲಿಂಗ ಸಾಧ್ಯವಾಗದು. ರೂಪಚಕ್ರದೊಳಗೆ ವಿಶ್ವರೂಪ ಧರಿಸಿ ತೋರುತಿಹ ಚಿದ್ರೂಪ ನಿನಿಪಗನ ಮಹಾತ್ಮ ಚೆನ್ನಮಲ್ಲನ ರೂಪಿನೊಳಗೆ ಒಕ್ಕು ಸಕಲ ರೂಪಗಳಿಯ ಬಲ್ಲ ಜ್ಞಾನ ದೀಪಿತಂಗಲ್ಲದೆ ಲಿಂಗ ಸಾಧ್ಯವಾಗದು, ದೀಪಿತಂಗಲ್ಲದೆ ಲಿಂಗ ಸಾಧ್ಯವಾಗದು. ಇದರಲ್ಲಿ ಅಕ್ಕ ಮಹಾದೇವಿತಾರು ಏನೆಲ್ಲ ವಚನದಲ್ಲಿ ನಮಗೆ ಸಮಾಧಾನವಾಗಿರ್ರಿ, ಶಾಂತಿ ಗಳಿಸ್ಕೊಳ್ರಿ, ನಿಶ್ಚಿಂತವಾಗಿರ್ರಿ ಅಂತ ಹೇಳ್ತಾರಲ್ಲ, ಎಲ್ಲವನ್ನ ವಿವರವಾಗಿ ಹೇಳೋದ್ರ ಜೊತೆಗೆ ಲಿಂಗದ ಹಾದಿ ಏನು, ಯಾವ ರೀತಿ ಈ ಬ್ರಹ್ಮಾಂಡ ಸೃಷ್ಟಿ ಆಯ್ತು, ಬ್ರಹ್ಮಾಂಡಗತವಾಗಿರುವಂಥದ್ದು ಪಿಂಡಾಂಡದಲ್ಲಿ ಯಾವ ರೀತಿ ಅಡಗಿದೆ, ಇದನ್ನು ಯಾವ ರೀತಿ ನಾವು ಬಯಲು ಮಾಡ್ಕೋಬೇಕು ಅನ್ನೋದನ್ನ, ಯೋಗ ಸಾಧನೆಯಿಂದ ಯಾವ ರೀತಿ ನಾವು ಬಯಲಾಗ್ಬೇಕು ಅನ್ನೋದನ್ನ ಪೂರ್ಣ ಸಾರವನ್ನ ಹಿಡಿದಿಡ್ತಾರೆ. ಹಲವು ದರ್ಶನದೊಳಗೆ ಒಕ್ಕು ಒಲವ ನುಡಿವ ಆತ್ಮನಿರ್ಪ ನೆಲೆಯ ನರಿದು ಮನವ ಮರುತ ಒಂದುಗೂಡಿಸಿ, ಮನ ಮರುತ ಒಂದುಗೂಡಿಸೋ ಗೊತ್ತೇ ಇಲ್ಲ ನಮಗೆ ಸಾಧನೆ. ಎಂತ ಸಾಧನೆಗಳನ್ನು ಮಾಡಿದ್ದಾರೆ ಶರಣರು. ಆ ಸಾಧನೆಯ ಪಥವನ್ನ ನಾವು ಹೊರತು ಸಾಧನೆ ಮಾಡಿದ್ರೆ ಮಾತ್ರ ಅಕ್ಕಮಹಾದೇವಿ ಅವ್ರ ಮೂರ್ತಿ ಇಟ್ಟಿದ್ದಕ್ಕೂ ಸಾರ್ಥಕ, ಇಷ್ಟೆಲ್ಲ ಕಾರ್ಯಕ್ರಮ ಮಾಡೋ ಅಂತ ಜವಾಬ್ದಾರಿ ಹೊತ್ಕೊಂಡು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಅಂತಕ ಸಾರ್ಥಕವಾದಂತಹ ಸಾಧನೆಯ ಬದುಕನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ. ಎಲ್ರಿಗೂ ಪ್ರಸಾದದ ಸಮಯ ಆಗಿದೆ. ಅಕ್ಕ ನಕ್ರು ನಾನು ನೋಡಿದ ತಕ್ಷಣ. ಯಾವಾಗ್ಲೂ 5 ನಿಮಿಷ 10 ನಿಮಿಷ ಅಂದ್ರೆ ಯೋಗದ ಬಗ್ಗೆ ಏನ್ ಹೇಳ್ಬೇಕು, ಯಾರಿಗ್ ಅರ್ಥ ಆಗ್ಬೇಕು ಯೋಗ, ಆ ತರ ಹೇಳ್ತಾರೆ ಅಂತ ಅವ್ರು ನಗ್ತಾ ಇದ್ರು. ಲಾಸ್ಟ್ ಅಲ್ಲ, ಈಗ ಏನ್ ಹೇಳ್ಬೇಕು, ಯಾವ ರೀತಿ ಹೇಳ್ಬೇಕು ಅಂತ. ಅದಕ್ಕೆ ಯೋಗ ಬೇಕು ಅನ್ನೋರಿಗೆ ಹೆಂಗೆ ಶರಣರೆಲ್ಲ ಧಾವಿಸಿ ಬಂದ್ರು ನೋಡ್ರಿ. ಎಲ್ಲೆಲ್ಲಿದ್ದಾರೆಲ್ಲ ಕರೆಯ ಕಳಿಸ್ಲಿಲ್ಲ ಗುರು ಬಸವಣ್ಣವ್ರು. ಆದ್ರೆ ನಾವು ಯಾವ ಶರಣರನ್ನೇ ಮಾತಾಡೋದಾಗ್ಲಿ ನಾವು ಗೌರವವಾಗಿ ಮಾತಾಡ್ಬೇಕು, ಭಕ್ತಿಯಿಂದ ಮಾತಾಡ್ಬೇಕು, ಶರಣರ ಚಾರಿತ್ರ್ಯವನ್ನ ಸರಿಯಾದ ಅರ್ಥ ಮುಂದೆ ವೇದಿಕೆಯಲ್ಲಿ ನಾವು ಕೊಡ್ಬೇಕು. ಅವಾಗ ಮಾತ್ರ ನಾವು ಬಸವ ತತ್ವ ಮೂಡಿಸ್ಲಿಕ್ಕೆ ಅನುಭವ ಮಂಟಪ ಇತ್ತು ಅಂತ ಸಾಬೀತು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಎಲ್ಲರೂ ಸಾಧನೆಗೆ ಗಮನ ಕೊಡ್ರಿ. ನಮ್ಮ ಉಸಿರಾಟದ ಕ್ರಿಯೆ ನಿಧಾನ ಆಗ್ಲಿ, ಅಲ್ಲದಿದ್ರೆ ಶಾಂತಿ ಸಮಾಧಾನ ಸಿಗಲ್ಲ, ಸಮಾಧಾನ ಆಗಿರಕ್ಕೆ ಸಾಧ್ಯ ಇಲ್ಲ. ಅಂತಹ ಸಮಾಧಾನವನ್ನ ಗಳಿಸ್ಕೊಳ್ಳುವಂತಹ ದೈವ ಶಕ್ತಿಯನ್ನ ಗುರು ಅಕ್ಕಮಹಾದೇವಿ ತಾಯಿಯವರು, ಗುರು ಬಸವಣ್ಣನವರು, ಎಲ್ಲ ಶರಣರು ನಮಗೆ ಕರುಣಿಸ್ಲಿ ಅಂತ ಹೇಳ್ತಾ, ಎಷ್ಟು ಕೊಟ್ಟಿದ್ರು ಅದಕ್ಕಿಂತ ಸ್ವಲ್ಪ ಸಮಯದಲ್ಲೇ ಮಾತಾಡಿದೀವಿ. ಯೋಗ ಬೇಕು ಅಂದ್ರೆ ನಾವು ಕಲ್ಯಾಣದಲ್ಲೇ ಇರ್ತೀವಿ, ಎಲ್ಲರೂ ಬಂದು ಭೇಟಿ ಆಗ್ಬೋದು, ಅನುಭವ ಚಿಂತನೆ ಮಾಡ್ಕೋಬಹುದು ಅಂತ ಹೇಳ್ತಾ ಸರ್ವರಿಗೂ ಶರಣು ಶರಣ.
ಅನುಭವನ ನುಡಿದಂತ
ಅವರಿಗೆ ಒಂದು ವಿನಂತಿ. ಇಲ್ಲಿ ಈ ಒಂದು ಅಕ್ಕ ಮಹಾದೇವಿ ಗವಿಯಲ್ಲಿ ಪ್ರತಿ ಸೋಮವಾರ ಸಾಯಂಕಾಲ 4:30ರಿಂದ 5:30 ತನಕ ಇಲ್ಲಿ ಅನುಭವಗೋಷ್ಠಿ ಮಾಡಬೇಕು ಅಂತ, ಪ್ರಾರಂಭ ಮಾಡಬೇಕು ಇನ್ನು ಮುಂದಿನಿಂದ ಅಂತ ನಾವು ವಿಚಾರ ಮಾಡಿದ್ದೀವಿ. ನಾಳೆ ಘೋಷಣೆ ಮಾಡಿದ ಅವಾಗೆಲ್ಲ ವಾರ ವಾರ ಬಂದು ಈ ಯೋಗಾಂಗದ ಅನುಭವವನ್ನು ಅವ್ರನ್ನ ಮಂಡಿಸ್ಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಪ್ರಾರ್ಥಿಸಿ, ಈಗ ಪೂಜ್ಯ ಶ್ರೀ ಮಗಚ ಗುರುಬಸವ ಪಟ್ಟದ್ದೇವರು ಅವರು ವಚನ ಜಾತ್ರೆ ಕಾರ್ಯಕ್ರಮ ಎಷ್ಟೊಂದು ಒತ್ತಡದಲ್ಲಿದ್ದರೂ ಕೂಡ ಅವರು ಇಷ್ಟೊತ್ತು ಸಮಯ ಕೊಟ್ಟಿದ್ದಾರೆ. ಕೊನೆಯದಾಗಿ ಅವರ ಅನುಭವವನ್ನು ಮಂಡಿಸ್ಬೇಕು.